ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುವೇ ಸಾಕ್ಷಾತ್ ಪರಬ್ರಹ್ಮನೇ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಓಂಕಾರದ ನಾದದಲ್ಲಿ ಜೇಂಕಾರ ಹೊರಹೊಮ್ಮಲಿ ನಾಟ್ಯದೇವಿ ಕುಣಿ ಕುಣಿದು ಬಂದು ನವ ನಾಟ್ಯ ರಸವತ ಹರಿಸಲಿ, ನವನಾಟ್ಯ ರಸವತ ಹರಿಸಲಿ. ಶರಣು ಶ್ರೀ ಮಾರುತೇಶ ಜಯ ನೀಡು ಜಗದೀಶ, ಶರಣು ಶ್ರೀ ಮಾರುತೇಶ ಜಯ ನೀಡು ಜಗದೀಶ. ಕನ್ನಡ ಕಲೆಯನ್ನು ಕರುಣಿಸು, ನಾಟ್ಯ ಕಂದರನು ಉದ್ಧರಿಸು, ಕನ್ನಡ ಕಲೆಯನ್ನು ಬೆಳಗಿಸು, ನಾಟ್ಯ ಕಂದರನು ಉದ್ಧರಿಸು. ವಿದ್ಯಾದೇವಿ ಸರಸ್ವತಿಯೇ ಬುದ್ಧಿ ಕೊಡೋ ಶ್ರೀ ಗಣಪತಿಯೇ, ವಿದ್ಯಾದೇವಿ ಸರಸ್ವತಿಯೇ ಬುದ್ಧಿ ಕೊಡೋ ಶ್ರೀ ಗಣಪತಿಯೇ. ವಂದನೆ ಅಭಿನಂದನೆ ಅರ್ಪಣೆ ಮಾಲಾರ್ಪಣೆ, ಅರ್ಪಣೆ ಮಾಲಾರ್ಪಣೆ, ಅರ್ಪಣೆ ಮಾಲಾರ್ಪಣೆ. ಶರಣು ಶ್ರೀ ಮಾರುತೇಶ ಜಯ ನೀಡು ಜಗದೀಶ, ಶರಣು ಶ್ರೀ ಮಾರುತೇಶ. ಆತ್ಮೀಯ ವೀಕ್ಷಕ ಬಾಂಧವರೇ, ಆತ್ಮೀಯ ಸರ್ಕಾರಿ ನೌಕರರ ಬಾಂಧವರೇ, ಇವತ್ತಿನ ಈ ಸಾಯಂಕಾಲದ ಸಮಯದಲ್ಲಿ ಸರ್ ಶ್ರೀ ಸಿದ್ದೇಶ್ವರ ಸರ್ಕಾರಿ ನೌಕರರ ನಾಟ್ಯ ಸಂಘ ವಿಜಯಪುರ ವತಿಯಿಂದ ಪ್ರಸ್ತುತಪಡಿಸಲಿಕ್ಕೆ ಇಚ್ಛಿಸಿರ್ತಕ್ಕಂತಹ ನಾಟಕದ ಹೆಸರು ಕಸಿಯದಿರಿ ನಮ್ಮ ಬಾಲ್ಯ ಕುಸಿಯುವುದು ನಿಮ್ಮ ಮೌಲ್ಯ ಅಂತಕ್ಕಂಥ ಸುಂದರ ಸಾಮಾಜಿಕ ನಾಟಕವನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ನಾವು ಅಣಿಯಾಗಿದ್ದೇವೆ. ತಮ್ಮ ಆಶೀರ್ವಾದವನ್ನ ಬೇಡ್ತಾ ನಾಟಕವನ್ನ ಪ್ರಾರಂಭಿಸ್ತಾ ಇದ್ದೇವೆ.
ಐತ್ರಿ ಅಲ್ಲಿ ಸೋಮವಾರ ಸರ್ ಅದಾರ ನೋಡ್ರಿ, ಶಿವಲಿಂಗ ಸರ್.
أشهد أن لا إله إلا الله.
ಅಯ್ಯೋ, ಕೋಳಿ ಕೂಗಿತು, ಮುಲ್ಲ ಕೂಗಿದ, ದೇವಸ್ಥಾನದ ಪ್ರಾರ್ಥನೆಯು ಮುಗಿಯಿತು. ಇಷ್ಟೇಕೆ ತಡವಾಯಿತು? ಇಂದೇಕೆ ನನ್ನ ಬುದ್ಧಿಗೆ ಮಂಕು ಬಡಿಯಿತೆ? ರೀ ರೀ ಹೇಳ್ರಿ, ಲೇಟ್ ಆಯ್ತು. ನೆನಪಿಲ್ಲವೇ? ದೊಡ್ಡ ಗೌಡ್ರ ಮಗನ ಮದುವೆ ಇನ್ನು ಕೇವಲ ಒಂದೇ ತಿಂಗಳು ಉಳಿದಿದೆ. ಹೋಗಿ ನೀವು ಕಟ್ಟಿಗೆ ಹೊಡೆಯುವುದು ನೆನಪಿಲ್ಲವೇ? ಹೇಳಿ ಬೇಗ, ಹೊತ್ತಾಯಿತು.
ನೆನಪಿದೆ ಸೀತಾ, ನೆನಪಿದೆ. ನಿನ್ನೆ ತೀರಿಕೊಂಡ ಶಾನುಭೋಗರ ಎಮ್ಮೆಯನ್ನ ಹೂಳುವುದರಲ್ಲಿ ತಡರಾತ್ರಿ ಆಯಿತು. ನಿದ್ರೆಯನ್ನ ಈ ದೇಹ ಸಹಿಸಿತು, ಕಣ್ಣುಗಳು ಹೇಗೆ ಸಹಿಸಾವು? ನಾನು ಮಕ್ಕಳನ್ನ ಬೇಗ ಎಬ್ಬಿಸು. ನಾನು ಗೌಡ್ರ ಮನೆಗೆ ಹೋಗಿ ಕಟ್ಟಿಗೆ ಹೊಡೆದು ಗೌಡ್ತಿ ಏನಾದ್ರೂ ಉಣ್ಣಾಕೆ ಕೊಡ್ತಾಳನೆ ತಗೊಂಡ್ ಬರ್ತೇನೆ.
ಆಯ್ತು ರೀ, ಬೇಗ ಹೋಗಿ ಬೇಗ ಬನ್ನಿ.
ಏ ಸೀತಿ,
ಯಾಕ್ರಿ ಅತ್ತಿಯವ್ರ?
ನೆತ್ತಿ ಮ್ಯಾಲ ಬಂತು ಕಣ್ಣಾದ ಚೀಲಕ್ಕ ಇನ್ನೂ ಒಂದು ಕಪ್ಪ ಚಾ ಕೊಟ್ಟಿಲ್ಲದೆ.
ಬಂದೆ ಅತ್ತೆ, ಚಾ ಮಾಡಿ ತರುವೆ. ಪ್ರಭು, ಏ ಭುವಿ, ಹೇಳಿ, ಲೇಟ್ ಆಯ್ತು, ಲೇಟ್ ಆಯ್ತು ಹೇಳಿ, ನಿಧಾನ ನಿಧಾನಕ್ಕೆ ಹೇಳಿ. ಲೇಟ್ ಆಯ್ತು ಅಜ್ಜಿ, ಎದ್ದು ಬಾಳತ್ತಾಯ್ತು ಹೇಳಿ.
ಏ ಪ್ರಭು, ಬರ್ದೆ ಎದ್ದು ನೀರ್ ತಗೊಂಬ ಹೋಗು. ಏ ಭೂಮಿ, ಅಲ್ಲೇ ಮುಸ್ರಿ ತಿಕ್ ಹೋಗೆ.
ಆಯಿ ಅಜ್ಜಿ ಆ ಮೈಕ್ ಅವ್ರ ಕೈಯಾಗ ಕೊಟ್ಬಿಡ್ರಿ ಅಲ್ಲಿ ಯಾರು ಮಾತಾಡ್ತಾರ ಅವ್ರ ಕೈಯಾಗ ಮೈಕ್ ಕೊಟ್ಟು ಅನ್ಕೊಡ. ಅದು ಅಲ್ಲಿ ಅಲ್ಲೊಂದು ಬಿಟ್ಕೊಡಕ್ ಹೇಳ್ರಿ. ಅದೊಂದು ಅದೊಂದು ಬಿಟ್ಕೊಡ್ರಿ. ಅದು ಬಂದ್ ಮ್ಯಾಲ ಮನೆ ಕೊಡ್ಲ.
ಅತ್ತಿಯವ್ರೇ, ಚಾ ತಗೊಳ್ಳಿ, ಕುಡೀರಿ.
ಕೊಡು ಕೊಡ್ರಿ ಅವ್ರ ಕೈಯಾಗ.
ರಾಮಪ್ಪ ಎಲ್ಲಿಗೆ ಹೋದ?
ರಾಮಪ್ಪ ದೊಡ್ಡ ಗೌಡ್ರ ಮಗನ ಮದುವೆ ಅದಲ್ರಿ, ಇನ್ನೊಂದ್ ತಿಂಗಳೇ ಉಳ್ದದತ್ತ. ಅದ ಕಟ್ಟಿಗೆ ಹೊಡೆದು ಗೌಡ ಥಿಯೇಟರ್ ಕೊಟ್ರ ತಗೊಂಡ್ ಬರ್ತೀನಿ ಅಂತ ಗೌಡ್ರ ಮನಿಗ್ ಹೋಗ್ಯಾರ್ರಿ.
ಎಲ್ಲಿಗೆ ಹೋದ ಅಂತಿ?
ಗೌಡ್ರ ಗೌಡ್ರ ಮನಿಗ್ ಹೋಗ್ಯಾನ್ರಿ ಕಟ್ಟಿಗೆ ಹೊಡಿಲಾಕ.
ಗೌಡ್ರ ಮನಿಗೆ ಹೋದ?
ಹ್ಞೂನ್ರಿ ಅಕ್ಕಾರ.
ಗೌಡ್ರು ಬಹಳ ಚಲೋ
ಹೌದನ್ರಿ?
ನಮಗೆಲ್ಲ ಒಂದೇ ಆಸೆ.
ಹ್ಮ್
ಸೀತಾ ಸೀತಾ, ಗೌಡತಿ ಊಟಕ್ಕೇನೋ ಕೊಟ್ಟಿದ್ದಾಳೆ ನೋಡು, ಮಕ್ಕಳಿಗೆ ಹಸ್ತಿರ್ಬೇಕು, ಊಟಕ್ಕೆ ಬಡಿಸು.
ಬಂದೇರಿ. ಏ ಪ್ರಭು ಭೂಮಿ ಬನ್ನಿ ಬನ್ನಿ.
ಆ ಅಮ್ಮ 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 ಅಣ್ಣ ಅಣ್ಣ ಬಾ ಅಣ್ಣ.
ಗೌಡ್ತಿ ಅನ್ನ ಕೊಟ್ಟಿದ್ದಾಳೆ, ಎಲ್ಲಾರು ತಿನ್ನೋಣ. ಸ್ವಲ್ಪ ಸ್ವಲ್ಪ ಅಜ್ಜಿ ಕೊಡೋ ಮೊದಲ.
ಅಜ್ಜಿ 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 ಕೊಡು, ಅಜ್ಜಿ ಕೊಡು.
ಏನದು?
ಅನ್ನ ಕೊಟ್ಟು ಕಳ್ಸ್ಯಾರಿ ಗೌಡ್ತಾರ ನಿಮಗ. ಅನ್ನ ಅನ್ನ ಹಾ, ರಾತ್ರಿ ಉಂಡಿತ್ತತ್ರಿ, ಅದ ಕೊಟ್ಟಾರ.
ಹೆಂಗ? ಹಾ. ಏ ರಾಮಪ್ಪ, ಏ ರಾಮಪ್ಪ, ಎಲ್ಲಿದೆಯೋ ರಾಮಪ್ಪ?
ಬಾ ಭೀಮಪ್ಪ ಬಾ, ಈಗ ತಾನೇ ದೊಡ್ಡ ಗೌಡರ ಮನೆಯಿಂದ ಕಟ್ಟಿಗೆ ಹೊಡೆದು ಬಂದೆ.
ಒಟ್ಟಾರದ ಚಿಕ್ಕಗೌಡ್ರ ಮಾವ ಈರಣ್ಗೌಡ್ರು ಸಿಟಿ ದವಾಖಾನೆಯಲ್ಲಿ ತೀರ್ಕೊಂಡಾರ. ನೀನು ಇಲ್ಲಿ ಮಹಾರಾಜನಂತೆ ಹೆಂಡತಿ ಮಕ್ಕಳ ಜೊತೆ ಊಟ ಮಾಡ್ತಾ ಕೂತ್ರ ತೋಟದಲ್ಲಿ ಗೋರಿ ಹೊಡೆಯವ್ರು ಯಾರು? ಬಾರ್ಲಿ, ಬೇಗ ಬಾ.
ಬರ್ತೀನಿ ವಾಲಿಕಾರ್ರಿ, ಬರ್ತೀನಿ. ನನ್ನದು ಎಂತಹ ಪರಿಸ್ಥಿತಿ ನೋಡಿ, ಕೂಳು ತಿನ್ನಲಕ್ಕೂ ಪುರುಸೊತ್ತಿಲ್ಲದಂತಹ ಜೀವನ ನಂದು. ಊರವರೆಲ್ಲ ಗೋರಿ ಹೊಡೆಯುವುದಕ್ಕಿಂತ ಮುಂಚೆ ನನ್ನ ಗೋರಿ ನಾನೇ ಹೊಡೆದುಕೊಳ್ಳುವುದು ಲೇಸು.
ರೀ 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 ಸ್ವಲ್ಪ ನಿಲ್ರಿ. ಅವರು ಗೋರಿ ಹೊಡಿಯಲು ಬಾ ಅಂದ ತಕ್ಷಣ ಊಟ ಬಿಟ್ಟು ಹೋಗುದೇನ್ರಿ? ನೀವು ಸ್ವಲ್ಪ ಊಟ ಮಾಡ್ಕೊಂಡು ಹೋಗ್ಬೋದೈತಲ್ಲ, ಸ್ವಲ್ಪ ಏನಾದ್ರೂ ತಿನ್ಕೊಂಡ್ ಹೋಗ್ರಿ.
ಏನು ತಿನ್ನುವುದು ಸೀತಾ, ಏನು ತಿನ್ನುವುದು? ಬಡತನ ನಮ್ಮನ್ನೇ ತಿನ್ನುತ್ತಿರುವಾಗ ನಾವಿನ್ನೇನು ತಿನ್ನುವುದು? ಈ ಜಾತಿಯಲ್ಲಿ ಹುಟ್ಟಿದ ಬಳಿಕ ಈ ಬಂದದ್ದ ಕರ್ಮವನ್ನು ಅನುಭವಿಸಲೇಬೇಕು. ನನ್ನ ಮಡದಿಯಾಗಿ ನೀನು ನನ್ನ ಉದರದಲ್ಲಿ ಜನಿಸಿದ ಪಾಪಕ್ಕಾಗಿ ನನ್ನ ಮಕ್ಕಳು ಕೂಡ ಈ ಹಸಿವು ಬಡತನವನ್ನು ಸಹಿಸಿಕೊಳ್ಳಲೇಬೇಕು ಸೀತಾ, ಸಹಿಸಿಕೊಳ್ಳಲೇಬೇಕು.
ಇರಲಿ,
ನಾನು ಹೋಗಿ ಬರುತ್ತೇನೆ, ನೀನು ಮಕ್ಕಳಿಗೆ ಊಟ ಬಡಿಸು.
ಆಯ್ತು.
ಅಣ್ಣ ಆಟ ಆಡ.
ಬೇಡ, ನಾವೆಲ್ಲ ಆಟ ಆಡಲ್ಲ.
ಬಾ ಬಾ ಬಾ.
ಮೊದಲು ನಾನ್ ನಾನ್ ಮೊದಲು ಆಡ್ತೀನಿ. ಏ ಭೂಮಿ, ನೀನು ನೋಡ್ಕೊಂಡಾಡಿ ಬಿದ್ದಿ, ಸ್ವಲ್ಪ ನಿಧಾನ ಕಾಡು. ನೀನು ತಮ್ಮನ್ ಕರ್ಕೊಂಡು ನಿಧಾನ ಕಾಡು. ನಿಧಾನ ನಿಧಾನಕ್ಕೆ ಮೆಲ್ಲಗೆ ಆಡು.
ಸೀತಾ ಸೀತಾ, ಏನ್ ಮಾಡ್ತಾ ಇದೀಯಾ?
ಬಂದೇರಿ. ಏನೂ ಇಲ್ಲ ರೀ, ಮುಸುರಿ ತಿಕ್ತಾ ಇದ್ದೆ.
ಗೌಡ್ತರು ಚೂಡ ಕೊಟ್ಟಿದ್ದಾರೆ, ಮಕ್ಕಳನ್ನ ಆಟ ಬಿಡಿಸಿ ಸಾಕು.
ಬರ್ರಿ.
ರಾತ್ರಿ ತುಂಬಾ ಸಮಯ ಆಗ್ತಾ ಇದೆ, ಅವರಿಗೆ ಊಟಕ್ಕೆ ಚೂಡ ಹಾಕಿಕೊಡು.
ಏ ಪ್ರಭು ಭೂಮಿ, ಆಟ ಆಡಿದ್ ಸಾಕು, ಸ್ವಲ್ಪ ಚೋಡ ತಿನ್ನೋನ್ ಬನ್ನಿ.
ನಂಗೆ ಶೇಂಗಾ ಬೇಕು, ನಂಗೆ ಶೇಂಗಾ ಬೇಕು ನಡಿ.
ನನಗೂ ಶೇಂಗಾ ಬೇಕು, ನನಗೂ ಶೇಂಗಾ ಬೇಕು.
ಶೇಂಗಾ.
ಶೇಂಗಾ ಅಂದ್ರೆ ಇಲ್ಲ, ಇದ್ರೆ ಕೊಡುವೆ, ಅವಸರ ಮಾಡ್ಬೇಡಿ. ಶೇಂಗಾ ಇಲ್ಲ, ಗೌಡ್ತಾರ ಹಾಕೊಂಡ್ ತಿಂದಂಗ ಕಾಣಿಸ್ತದ. ಹೀಗಾಗಿ ನೀವು ಬರೀ ಚುರುಮರಿ ಕೊಟ್ಟಾರ ಖಾಲಿ, ಅವೇ ತಿನ್ನೋದು ತಗೊಳ್ಳಿ.
ಆಯ್ ಕೊಡುವ.
ಅತ್ತಿಯಾರ, ಗೌಡ್ತಾರ ನಿಮ್ಗ ಚುರುಮರಿ ಚೋಡ ಕೊಟ್ಟಾರಿ.
ಏನು ಬೇಡ ನನಗೆಲ್ಲ, ಹೊಟ್ಟೆ ತುಂಬದ.
ನಿಮಗ ಹಲ್ಲಾದ ಗಟ್ಟಿ ಅದಾವಂತ್ರಿ, ಅದಕ್ ತಗೋರಿ, ನೋಡೇ ತಗೋರಿ.
ಬ್ಯಾಡ ಬ್ಯಾಡ. ಏನು ಬೇಡ.
ಪ್ರಭು ಭೂವಿ, ಊಟ ಆಯ್ತಲ್ಲ, ನೀವು ಅಲ್ಲಿ ಹಾಸಿಗೆ ಮಾಡಿರುವೆ, ಮಲಗಿಕೋ, ನಾ ಹೊಚ್ಚುತ್ತೆ ಹೊಚ್ಚುತ್ತೇನೆ ಮೇಲೆ. ದಾಲ್ ಚಾಕು ಸಾಕ್ ತೆಗಿ, ಆ ಪಾಕ್ ತಮ್ಮನ ಮೇಲೆ ಹಾಕೈತಿ. ಏ ಭೂಮಿ ಹೊಡಿತಿ ನೋಡ, ಸುಮ್ಮನ್ಕೋ, ನೀನ್ ಬಾಳ ಕುಡಿತೀವಿ.
ನಾನು ಬಡವಿ ಆತ ಬಡವ, ಒಲವಿನಮ್ಮ ಬದುಕು ಬಳಸಿಕೊಂಡೆ ಒಡಲಿ ನಾವು, ಅದಕ್ಕೂ ಇದಕ್ಕೂ ಎದಕ್ಕೂ.